ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ವಿಡಿಯೋದನ್ನ ವಿಶೇಷ ಅಂತಂದರೆ, ನಿಮ್ಗೆ ಏನಾದರೂ ಮೊಲ ಮತ್ತು ನಾಟಿ ಕೋಳಿ ಸಾಕೋರು ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ ಅಂತ ಹೇಳಿದ್ದೆ. ಹಿಂದಿನ ವಿಡಿಯೋದಲ್ಲಿ ತುಂಬ ರೆಸ್ಪಾನ್ಸ್ ಬಂದಿತ್ತು. ಉತ್ತರ ಕರ್ನಾಟಕ ಮತ್ತು ಈ ಕಡೆ ನಾರ್ತ್ ಕರ್ನಾಟಕ ಮತ್ತು ತಮಿಳ್ನಾಡು, ಈ ಥರ ಆಂಧ್ರ ಪ್ರದೇಶ, ಈ ಕಡೆಯಿಂದೆಲ್ಲ ಕಾಲ್ ಬಂದಿತ್ತು. ಬಟ್ ಏನಪ್ಪ ಅಂತಂದರೆ, ನಿಮಗೆ ಬೇಕಾಗಿದ್ದರೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ನಲ್ಲಳ್ಳಿ ಅಂತ. ಇದು ಮಂಡ್ಯದಿಂದ 20 ಕಿಲೋಮೀಟ್ರ್, ಪಾಂಡವಪುರದಿಂದ 15 ಕಿಲೋಮೀಟ್ರ್ ಇದೆ. ಇಲ್ಲೇ ಬಂದು ಸ್ಪಾಟಲ್ಲಿ ನೋಡಿ ನೀವೇ ತೊಗೊಂಡೋಗ್ಬೇಕು. ಈ ಮಂಡ್ಯ ಅಕ್ಕಪಕ್ಕ ಯಾರು ಇದ್ದರೆ ನಿಮ್ಗೆ ಯೂಸ್ ಆಗುತ್ತೆ ಅಂತ ಒಂದು ವೀಡಿಯೋ ಮಾಡಾಕಿದ್ದು. ನಿಮಗೆ ಪ್ಯೂವರ್ ನಾಟಿ ಮರಿಗಳಾಗಲಿ, ಪ್ಯೂವರ್ ಮೊಲಗಳಾಗಲಿ, ಯಾವ್ದು ಬೇಕಿದ್ರು ನಮ್ಮ ಹತ್ರ ಸ್ಪಾಟಲ್ಲೇ ನೋಡಿ ತೊಗೊಂಡೋಗ್ಬೇಕು. ಕೆಲವ್ರು ಹೇಳ್ತಾ ಇರ್ತೀರಾ, ಬಸ್ಕಾ ಕಳಿಸ್ಬಿಡಿ ಬ್ರೋ. ಬಸ್ಕಾ ಕಳ್ಸೋಕ್ಕೆ ಇದು ಪ್ರಾಣಿಗಳು, ಬಸ್ಕಾ ಕಳ್ಸೋಕ್ಕಷ್ಟು ಸುಲಭವಾಗಿ ಆಗಲ್ಲ. ಮತ್ತು ಈ ಥರ ಟ್ರಾನ್ಸ್ಪೋರ್ಟ್ ಆಗಲಿ, ಬಸ್ಕಾ ಕಳ್ಸೋದಾಗಲಿ, ಇದು ಯಾವುದು ನಮ್ಮ ಹತ್ರ ಇರಲ್ಲ. ಬಂದು ನಿಮಗೆ ಸಾಧ್ಯವಾದಷ್ಟು ಬಂದು ಸ್ಪಾಟಲ್ಲಿ ನೋಡಿ, ನಿಮಗೆ ಬೈಕಲ್ಲೋ ಇಲ್ಲ ಕಾರಲ್ಲೋ ನಿಮಗೆ ಸೇಫ್ಟಿ ಎಲ್ಲ ಅನಿಸುತ್ತೆ ಅಲ್ಲಿ ನಾವೇ ಬಾಕ್ಸಿಗೆ ಪ್ಯಾಕ್ ಮಾಡಿ ನೀಟಾಗಿ ಕೊಡ್ತೀವಿ. ಬಂದು ಸ್ಪಾಟಲ್ಲಿ ನೋಡಿ ತೊಗೊಂಡೋಗಿ ಫ್ರೆಂಡ್ಸ್. ಯಾವುದೇ ರೀತಿ ಟ್ರಾನ್ಸ್ಪೋರ್ಟ್ ಆಗಲಿ, ಡೆಲಿವರಿ ಆಗಲಿ, ಬಸ್ಕಾಗಿ ಕಳ್ಸೋದಾಗಲಿ ಕೇಳೋಕೆ ಹೋಗ್ಬಿಡಿ. ಮತ್ತು ನಿಮ್ಗೆ ಏನಪ್ಪ ಅಂತಂದರೆ, ನಿಮ್ಗೆ ಏನೇ ಇಷ್ಟ ಆದ್ರೂ, ಮೊಲ ಆಗಲಿ ಕೋಳಿ ಆಗಲಿ, ನಿಮ್ಗೆ ಇಷ್ಟ ಆಗಿದ್ದು ನಾವು ಕೊಡ್ತೀವಿ. ನಿಮಗೆ ಕಂಪ್ಲೀಟಾಗಿ ಒಂದೂವರೆ ತಿಂಗಳು ಕೋಳಿ ಮರಿ ಬೇಕು ಅಂದರೆ ಒಂದೂವರೆ ತಿಂಗಳು ಕೋಳಿ ಮರಿಗಳು ಸಿಗ್ತವೆ. ಮೊಲ ಬೇಕು ಅಂದರೆ ಮೊಲಗಳು, ತಾಯಿ ಬ್ರೀಡ್ ಬೇಕು ಅಂದರೆ ತಾಯಿ ಬ್ರೀಡ್ ಸಿಗ್ತವೆ. ಇಲ್ಲ ಅಂತಂದರೆ ನಿಮಗೆ ಮೀಡಿಯಮ್ ಸೈಜ್ ಮೊಲಗಳು ಬೇಕು ಅಂದರೆ ಮೀಡಿಯಮ್ ಸೈಜ್ ಸಿಗುತ್ತೆ. ಬಂದು ಸ್ಪಾಟಲ್ಲಿ ನೋಡಿ ತೊಗೊಂಡೋಗಿ ಫ್ರೆಂಡ್ಸ್.